ಗೋವಿಂದ ಗೋವಿಂದ. ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ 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 ಗೋವಿಂದ. ಎಲ್ಲ ಮಕ್ಕಳು ಇಲ್ಲಿ ಬನ್ನಿ. ಹೇಗೆ ನಿಂತರೂ ಆಗ್ಬೋದು, ಹೇಗೆ ನಿಂತರೂ ಆಗ್ಬೋದು, ಬನ್ನಿ ಮುಂದೆ ಬನ್ನಿ. ಜಾಗ ಇರುವಲ್ಲಿ ನಿಂತುಕೊಳ್ಳಿ, ಮುಂದೆ ಬನ್ನಿ. ಅಲ್ಲಿ ಸೇರಿ, ಇಲ್ಲಿ ಸೇರಿ, ಇಲ್ಲಿ ಸೇರಿ, ಇಲ್ಲಿ ಸೇರಿ. ಎಲ್ಲರೂ ಸೇರಿದ್ರಾ? ಎಲ್ಲರೂ ಜೊತೆ ಸೇರಿದ್ರಾ? ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಇನ್ನೊಮ್ಮೆ ಎಲ್ಲರೂ ಸೇರಿ ಗೋವಿಂದ ಅನ್ನಿ ಗೋವಿಂದ. ಮಗದೊಮ್ಮೆ ಗೋವಿಂದ ಅನ್ನಿ ಗೋವಿಂದ. ಬಹಳ ಸುಪ್ರಸಿದ್ಧವಾದ ಮಧೂರು ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ನಾವಿದ್ದೇವೆ ಮಕ್ಕಳೇ. ನಮ್ಮ ಮುಂಭಾಗದಲ್ಲಿ ಬಹಳ ಶಕ್ತಿಯುತವಾದಂತಹ ಎಲ್ಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡುವ ನಿತ್ಯ ಬೆಳೀತಾ ಇರುವಂತಹ ಮಹಾಗಣಪತಿ ಮೂರ್ತಿಯ ಮುಂಭಾಗದಲ್ಲಿ ನಾವು ಸೇರಿದ್ದೇವೆ. ಬದಿಯಡ್ಕ ಶ್ರೀ ಭಾರತಿ ವಿದ್ಯಾಪೀಠದ ನಾವೆಲ್ಲರ ಜೊತೆ ಸೇರಿಕೊಂಡು ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಒಂದು ಎರಡು ತಿಂಗಳ ಮೊದಲೇ ಕೆಲಸಗಳು ಪ್ರಾರಂಭ ಆಗಿದೆ. ಒಂದು ವರ್ಷದ ಮೊದಲೇ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ಅತ್ಯಂತ ಯಶಸ್ವಿಯಾಗಿ ಇನ್ನು ಒಂದು ವಾರಗಳ ಕಾಲ ಈ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಹಾಗೆಯೇ ಮೂಡಪ್ಪ ಸೇವೆ ಜರುಗುವುದಕ್ಕಿದೆ. ಮೂಡಪ್ಪ ಸೇವೆ ಅಂತ ಹೇಳಿದ್ರೆ ಬಹಳ ವಿಶೇಷವಾದದ್ದು. ಮಧೂರಿನಲ್ಲಿ ದೇವರಿಗೆ ಅತ್ಯಂತ ಪ್ರಿಯವಾದದ್ದು ಅಪ್ಪ. ಏನ್ ಹೇಳಿ?
ನಮಿಗೂ ಏನಾದ್ರೂ ಬೇಕಿದ್ರೆ ನಾವು ಕೇಳೋದು ಅಪ್ಪನಲ್ಲಿಯೇ. ಅಪ್ಪ ಅದು ಬೇಕು, ಅಪ್ಪ ಇದು ಬೇಕು ಅಂತ ಅಲ್ವಾ? ಹಾಗಾಗಿ ಅಪ್ಪ ಹೇಳ್ತಾನೆ ತಂದೆ ಅಂತ, ತಂದೆ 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 ಅಂತ ಹೇಳು. ಹಾಗೆ ಈ ಅಪ್ಪ ಸೇವೆ ಬಹಳ ಪ್ರಧಾನ ಇಲ್ಲಿ. ಮೂಡಪ್ಪ ಸೇವೆ ಅಂತ ಹೇಳಿದ್ರೆ ಮಹಾಗಣಪತಿಗೆ ಪೂರ್ತಿಯಾಗಿ ಅಪ್ಪದ ನೈವೇದ್ಯವನ್ನು ಸಮರ್ಪಣೆ ಮಾಡುವುದು. ಪೂರ್ತಿ ಸುತ್ತಲೂ ಎಲ್ಲ ಕಡೆಯಿಂದಲೂ ಎಲ್ಲರೂ ಸೇರಿಕೊಂಡು, ಋತ್ವಿಜರು ಸೇರಿಕೊಂಡು ಅಪ್ಪವನ್ನು ಸಮರ್ಪಣೆ ಮಾಡಿ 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 ಪೂರ್ತಿ ಮಹಾಗಣಪತಿ ಅಪ್ಪದ ಒಳಗಡೆ ಹೋಗುದು. ಪೂರ್ತಿ ಸುತ್ತಲೂ ಕವರ್ ಆಗ್ತದೆ. ಹಾಗಿರುವಂತಹ ಬಹಳ ಪವಿತ್ರವಾದಂತಹ ಒಂದು ಮೂಡಪ್ಪ ಸೇವೆ ನಾಡಿದ್ದು ಜರುಗುವುದಕ್ಕಿದೆ. ನಿಮಗೆಲ್ಲರಿಗೂ ಕೂಡ ಪರೀಕ್ಷೆ ಇವತ್ತಿಗೆ ಮುಗಿಯಿತು, ಹೌದು ತಾನೆ? ನಾಳೆ ಒಂದು ಪರೀಕ್ಷೆ ಇದೆ, ಅದಾದ ಮೇಲೆ ನಿಮಗೆ ದೊಡ್ಡ ರಜೆ ಸಿಗ್ತದೆ. ಮನೆಯಲ್ಲಿ ಹೋಗಿ ಹೇಳಿ, ಎಲ್ಲರ ಜೊತೆಯಲ್ಲಿಯೂ ಕೂಡ ಕನಿಷ್ಠ ಒಂದು ದಿವಸ ಆದರೂ ಮಧೂರು ಕ್ಷೇತ್ರಕ್ಕೆ ಬನ್ನಿ. ಈ ಮೂಡಪ್ಪ ಸೇವೆ, ಈ ಎಲ್ಲ ಧಾರ್ಮಿಕ ವೈದಿಕ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಮಾಜಿಕವಾಗಿ ನಾವು ನಮ್ಮನ್ನು ತೊಡಗಿಸಿಕೊಳ್ಬೇಕು, ಹೌದು ತಾನೆ? ಇದು ಕೂಡ ಪಠ್ಯದ ಒಂದು ಭಾಗ. ನಾವು ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ಬರೀಬೇಕು, ನಾವು ಏನೆಲ್ಲ ನೋಡಬೇಕು, ಹೇಗೆಲ್ಲ ಗಮನಿಸಬೇಕು, ಏನೆಲ್ಲ ಅಭಿವೃದ್ಧಿ ಮಾಡಬಹುದು, ಎಷ್ಟು ಕೆತ್ತನೆಗಳಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಕಂಬಗಳಿದೆ ನೋಡಿ, ಎಲ್ಲ ಸುತ್ತಲೂ ಸಹ, ಹೌದು ತಾನೆ? ದೊಡ್ಡದಾಗಿ ವಿಶಾಲವಾಗಿ ಮಧೂರು ಬೆಳೆದು ನಿಂತಿದೆ, ಹೌದು ತಾನೆ? ಹಾಗಾಗಿ ಇದನ್ನೆಲ್ಲ ಕಣ್ತುಂಬಿಕೊಳ್ಳಿ. ಆ ಮಹಾಗಣಪತಿ ದೇವರು, ಆ ಶಿವದೇವರು ನಮ್ಮೆಲ್ಲರಿಗೂ ಕೂಡ ನಮ್ಮ ಇಷ್ಟಾರ್ಥವನ್ನು ಈಡೇರಿಸಲಿ ಎಂಬುದಾಗಿ ನಾವೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ವಕ್ರತುಂಡ ಮಹಾಕಾಯ ಹೇಳ್ತೀರ ಎಲ್ಲರೂ ಜೊತೆ ಸೇರಿ ಕೈ ಮುಗಿದು ಎಲ್ಲರೂ, ಎಲ್ಲ ಚಿಕ್ಕ ಮಕ್ಕಳು ಕೂಡ ಸೇರ್ಬೇಕು. ವಕ್ರತುಂಡ ಮಹಾಕಾಯ ಹೇಳಬೇಕು. ಪ್ರಾರಂಭ ಮಾಡಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಕೇಸರವರ್ಣಿನಿ ನಿತ್ಯಂ ಪದ್ಮಾಲಯಾ ದೇವಿ ಸಾ ಮಾಂ ಪಾತು ಸರಸ್ವತಿ.
ಮಹಾ.
ಗಣಪತಿ ದೇವರಿಗೆ ನಮಸ್ಕಾರ. ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ನಾನು ಮಕ್ಕಳ ಮಧ್ಯದಲ್ಲಿದ್ದೇನೆ. ಝೂಮ್ ಮಾಡಿ ಆಯ್ತಾ? ಮಕ್ಕಳ ಮಧ್ಯದಲ್ಲಿ ನಿಮ್ಮ ಬಲದ ಭಾಗಕ್ಕೆ ನೋಡಿ ಒಮ್ಮೆ. ಆಯೋ ಎಲ್ಲರ ರಕ್ಷಿಪ ಗಣಪತಿ ಬಪ್ಪ. ಎಲ್ಲರೂ ಸೇರಿಸಿ ಸ್ವರ. ಮಧೂರು ಮಹಾಗಣಪತಿ ದೇವರಿಗೆ, ನಮ್ಮೆಲ್ಲರ ಪಾಲಿನ ಪಾಲಕನಾದ ಮಹಾಗಣಪತಿಗೆ, ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ಸ್ ದೇವರಿಗೆ, ಆರೋಗ್ಯ ಭಾಗ್ಯವನ್ನು ಕೊಡುವಂತಹ ದೇವರಿಗೆ, ಯಾವುದೇ ಕಷ್ಟ ನಷ್ಟಗಳು ನಮ್ಮ ಜೀವನದಲ್ಲಿ ಬರದಂತೆ ನಮ್ಮನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವ ದೇವರಿಗೆ, ಮಧೂರು ಮಹಾಗಣಪತಿ ದೇವರಿಗೆ, ದೇವರಿಗೆ ಮತ್ತೊಮ್ಮೆ ಮಹಾಗಣಪತಿ ದೇವರಿಗೆ, ಮಹಾಗಣಪತಿ ದೇವರಿಗೆ.
सदा विमुक्तिसाधकं पराधरावतंसकं विलासिलोकरक्षकम् अनायकैकनायकं विनाशिते भदैत्यकं नताशुभाशुनाशकं नमामि तं विनायकम्। नरेतरातिभीकरं नमो भास्करं नमत्सुरारिनीश्वरं नताधिकापदुत्तरं सुरेश्वरं गिरीश्वरं गजेश्वरं गणेश्वरं महेश्वरं तमाश्रये परा।